ಜಾತ್ರೆಗೆ ನೀ ಹೊಂಟಿದಿ ಮಂದ್ಯಾಗ, ನಮ್ಮೂರ ಜಾತ್ರೆಗೆ ನೀ ಹೊಂಟಿದಿ ಮಂದ್ಯಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಊರ ಜಾತ್ರೆಗೆ ನೀ ಹೊಂಟಿದಿ ಮಂದ್ಯಾಗ, ಊರ ಜಾತ್ರೆಗೆ ನೀ ಹೊಂಟಿದಿ ಮಂದ್ಯಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಊರ ಜಾತ್ರೆಗೆ ನೀ ಹೊಂಟಿದಿ ಮಂದ್ಯಾಗ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮೊದಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮೊದಲಲ್ಲಿ, ಮನಸ್ಸಲ್ಲಿ ಒಂದು ಆಸೆ ಹುಟ್ಟಿತು, ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ?
ನಿದ್ದೆ ಬಂದಿಲ್ಲ ನನಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಎಂದು ನಿದ್ದೆ ಬಂದಿಲ್ಲ, ನಿದ್ದೆ ಬಂದಿಲ್ಲ ನನಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಎಂದು ನಿದ್ದೆ ಬಂದಿಲ್ಲ. ಹುಚ್ಚು ಮನಸ್ಸು ಯಾಕೋ ಇಂದ ಸೆಂತ ಇಲ್ಲ, ನನ್ನ ರೊಟ್ಟೆ ಯಾಕೋ ಇಂದ ಮುಕ್ತ ಇಲ್ಲ, ಏನೇ ಆದ್ರೂ ಇವಳ ನೆನಪು ತಪ್ಪಿತಲ್ಲ. ನಿದ್ದೆ ಬಂದಿಲ್ಲ ನನಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಎಂದು ನಿದ್ದೆ ಬಂದಿಲ್ಲ, ನಿದ್ದೆ ಬಂದಿಲ್ಲ ನನಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಎಂದು ನಿದ್ದೆ ಬಂದಿಲ್ಲ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರುವನು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರುವನು ಪಂಪ.
ಬಾದಾಮಿ ಬೋರಿ ಬಂದೀವಿ ಹಾರಿ, ಬಾದಾಮಿ ಬೋರಿ ಬಂದೀವಿ ಹಾರಿ, ಕುಣಿಸ್ಬೇಡ ನೀ ಮಾರಿ, ಹುಡುಗಿ ಕುಣಿಸ್ಬೇಡ ನೀ ಮಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀವಿ ಹೂವಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀವಿ ಹೂವಾರಿ, ಹುಚ್ಚಿಡಿಸಬೇಡ ನೀ ಪೋರಿ. ಏ ಪೋರಿ, ಚುಟ್ಟು ಚುಟ್ಟು ನಿನಗೆ
ಎಲ್ಲ ಮಾವ ಎಲ್ಲ ನಂಗೆಲ್ಲ ಕಡೆ.
ಈಗ ಆಗ್ತದೆ ನೋಡ, ಚುಟ್ಟು ಚುಟ್ಟು ಅನ್ನತೈತೆ ನನಗ, ಚುರು ಚುರು ಆಗತೈತೆ, ಚುಟ್ಟು ಚುಟ್ಟು ಅನ್ನತೈತೆ ನನಗ, ಚುರು ಚುರು ಆಗತೈತೆ.
ಪಪ್ಪಿದೆ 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 ಬರೋಣ ಬರೋಣ, ಪಪ್ಪಿದೆ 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 ಬರೋಣ ಬರೋಣ, ನಾ ಪ್ರೇಮವೇ ನೀನ, ನಾ ಪ್ರೇಮವೇ ನೀನ, ಪ್ರೇಮವೇ ನೀನ, ಪ್ರೇಮವೇ ನೀನ.
ಸುತ್ತಿವಾಜಲಿ ಗಾಡಿ ಸುತ್ತಲಿ, ಸುತ್ತಿವಾಜಲಿ ಗಾಡಿ ಸುತ್ತಲಿ, ಅನಿಸದರಗೆ ಲಗವರ ಪೊಲೀಸರ ಪೂರ್ಣ ತಾಂಡಾದರ, ಪೊಲೀಸರ ಪೂರ್ಣ ತಾಂಡಾದರ, ಪೊಲೀಸರ ಪೂರ್ಣ ತಾಂಡಾದರ, ಪೊಲೀಸರ ಪೂರ್ಣ ತಾಂಡಾದರ.
मैनों में सपना, सपना में सजना, सजना में दिल गया, सजना में दिल गया, ए सजना में दिल गया। मैनों में सपना, सपना में सजना, सजना में दिल गया, ए सजना में दिल गया, ए सजना में दिल गया।
ನಂದು ನಿಂದು ಯಾವಾಗ ಯಾವಾಗ ಹಸುವಿಗೆ ಹೋರಿ ಹುಟ್ಟಿತಾಯ್ತು ನಂದು ನಿಂದು ಯಾವಾಗ ಯಾವಾಗ ಹೋಗಬಹುದ ನೀನು ಹೀಗೆ ಹೋಗಿ ಕೂಡ ನೋಡದೆ ಹಸಿ ಸಗಣಿ ಮುದ್ದೆಯಲ್ಲೂ ಲಘು ಮಾಕುವುದಿದೆ ಏನಾರ ತೀರ್ಮಾನ ತಗೋಬೇಕು ನಾವೀಗ ಮುಂದಿದ್ದೆಲ್ಲ ಯಾವಾಗ ಬಿಟ್ಟ ಮರ ಅರಳಿ ನಂದು ನಿಂದು ಯಾವಾಗ ಯಾವಾಗ ಯಾವಾಗ.
ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತಿರ ಬರ ಬಂಡಳಿಯಾಗೈತಿ ನಮ್ಮ ಬಾದಾಮಿ ರಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತಿರ ಬರ ಬಂಡಳಿಯಾಗೈತಿ ನಮ್ಮ ಬಾದಾಮಿ ರಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ ಮನಸ್ಸಿಗಾಕೋ ತ್ರಾಸ. ಮನಸ್ಸಿನ ತಡಿ ಮಾಡಿದಲ್ಲ ಮೋಡಿ ಕರುಣಿ ಮೊತ್ತ ಹಾಸ.
ಕೇಳಬೇಡ ನನ್ನ ಮುಂದೆ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ. ಹೊಸದಾಗಿ ಹೋದ ಮ್ಯಾಲ ಅವ ಹೆಂಗ ಬಿಡ್ತಾರ ಹೇಳ. ಏನಾರ ಹೇಳಿರ ಗೆಳತಿ, ನಂಬಾಕ ನಾನಲ್ಲ ಮಳ್ಳ. ಮಂಜಾಗ ಇರಲಿ ಗಂಡನ ಬೆಳ್ಳ. ಗೆಳತಿ, ಹೇ ಗೆಳತಿ,
ಹೇಳ ಗೆಳೆಯ.
ಆಗಾಗ ನನ್ನ ಮರೆತು ಬಾಳ, ಆಗಾಗ ನನ್ನ ಮರೆತು ಬಾಳ. ಬಾಳ ಬಿಟ್ಟು ಬರತೀಯಾಕ, ಸುಳ್ಳ ಬಿಟ್ಟು ಅಳತೀಯಾಕ, ಒಳ್ಳೆಯ ಗೆಳತಿ ನಿಂತ. ಜಗಳ ಹಚ್ಚಬೇಡ ಊರಿಗೆ ಬಂದ, ಜಗಳ ಹಚ್ಚಬೇಡ ಊರಿಗೆ ಬಂದ.
ಕೊಡಚನ ಮಲಗಿ ಗೋಕಕ ಪಾಸ
16ರ ಹುಡುಗಿ ಬಂದಾಳ ಹದಕ, ಏ 16ರ ಹುಡುಗಿ ಬಂದಾಳ ಹದಕ, ಕೊಡತನ ಅಂತಾಳ ಪ್ರೀತಿಯ ಪದಕ. ಮದನ ಏ ಮದನ ಏ ಮದನ ಜವಾರಿ ಮನಕ ಬಂದರ ಬಾರೋ ನೀ ಕಡಕ. ಏ ಮದನ ಜವಾರಿ ಮನಕ ಬಂದರ ಬಾರೋ ನೀ ಕಡಕ. ಹೌದಾ?
ಅವಂಕ ಓಡೋ.
ನನ್ನ ಜೋಡ ನೀನು ತಕ್ಕೊಂಡ ಸೆಲ್ಫಿ ಮೊಬೈಲ್ದಾಗೈತಿ, ಲಾಕ ತೆಗಿಯುವಾಗ ಡಿಸ್ಪ್ಲೇ ಮ್ಯಾಲ ಬರ್ತೈತಿ. ಗಂಡನ ಜೋಡ ನೀ ಗಂಡ ಹೊಡೆದರು ನನ್ನ ಹತ್ರ ಇರ್ತೈತಿ. ಈ ಹಳಿ ಗೆಳೆಯನ ಪ್ರೀತಿ ನೆನಪಿಗೆ ಬಂದ ಬರ್ತೈತಿ. ನೀ ಇನ್ನೆಲ್ಲ ನಾಳಿತವರಿಗೆ ಬಂದ ನೋಡೇ ನೋಡತಿ. ನನ್ನ ಜೋಡ ನೀನು ತಕ್ಕೊಂಡ ಸೆಲ್ಫಿ ಮೊಬೈಲ್ದಾಗೈತಿ, ಲಾಕ ತೆಗಿಯುವಾಗ ಡಿಸ್ಪ್ಲೇ ಮ್ಯಾಲ ಬರ್ತೈತಿ.
ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗರ. ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗರ. ನಾ ಬಾಳ ಹಚ್ಕೊಂಡವ ಆತನಲ್ಲ ಬಲದೂರ. ನಾ ಬಾಳ ಹಚ್ಕೊಂಡವ ಆತನಲ್ಲ ಬಲದೂರ.
ಚಂದ್ರ ಚಲುವಿನ ಹುಡುಗಿ ಹೋಗಿಳ ಹೈಸ್ಕೂಲ್ ಸಾಲಿಗೆ, ಕಾಯ್ಕೋತ ನಿನ್ನವ ಹಾದಿಗೆ, ಹಾಕಿದವ ಚಂದನ ಸೈನಿಗೆ. ಚಂದ್ರ ಚಲುವಿನ ಹುಡುಗಿ ಹೋಗಿಳ ಹೈಸ್ಕೂಲ್ ಸಾಲಿಗೆ, ಕಾಯ್ಕೋತ ನಿನ್ನವ ಹಾದಿಗೆ, ಹಾಕಿದವ ಚಂದನ ಸೈನಿಗೆ. ರಿಬ್ಬನ ಕಡಬರ ರಿಬ್ಬನ ಎತ್ತಿ ಹಂಗ ಬರ್ತಿದ್ದಳು, ಸೈಕಲ್ ತುಳುಕತ ಬರ್ತಿದ್ದಳು. ಗೋಕಾಕ ನನ್ನೂರ ನಮ್ಮಲ್ಲಿಂದ ಹುಡುಗ್ಯಾರ, ಗೋಕಾಕ ನನ್ನೂರ ನಮ್ಮಲ್ಲಿಂದ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ವಾಗಲಲ್ಲ ಬರುದೂರ, ನಾ ಬಾಳ ಹಚ್ಕೊಂಡಾಕಿ ವಾಗಲಲ್ಲ ಬರುದೂರ.
ಕೈ ಕೊಟ್ಟ ಹುಡುಗರಿಗೆ ಕೈ ಕೊಟ್ಟ ಬಾಳ ಚಂದನ ಜೀವನ ಮಾಡೋದು ಬಾಳಗಾಲ ಇಡಬೇಡ್ರಿ. ಬಾಳ ಚಂದನ ಜೀವನ ಮಾಡೋದು ವಾಳದಲ್ಲ ಎತ್ತಿಕೇನ್ರಿ.
ಚಿಲ್ಲರ ಗಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಕಿ ನಿನ್ನ ಸುಡತಿದ್ದ. ಚಿಲ್ಲರ ಗಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡಗಾಕಿ ನಿನ್ನ ಸುಡತಿದ್ನ. ಸೈಕಲ್ ಹುಡುಗಿ ಸಿಕ್ಕಾಳಂತ ಫುಲ್ಲ ನಾನು ಕುಡಿತಿದ್ನ. ಕೆಲ್ಸ ಹುಡುಗಿ ಸಿಕ್ಕಾಳಂತ ಅಡ್ಗಂಡ ಫುಲ್ಲ ಕುಡಿತಿದ್ನ.
ಹೊಟ್ಟಿ ಮೇಲೆ ಗೋಪುರ ಹೊಳೆದಂಗ, ಎದಿ ಮೇಲೆ ನೀ ಬಂದ ಕುಣದಂಗ. ಹೊಟ್ಟಿ ಮೇಲೆ ಗೋಪುರ ಹೊಳೆದಂಗ, ಎದಿ ಮೇಲೆ ನೀ ಬಂದ ಕುಣದಂಗ. ಮೋಸ ಮಾಡಿದಿ, ಮೋಸ ಮಾಡಿದಿ.
ಗಿಲಿಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಏ ರಾಣಿ, ಏ ರಾಣಿ, ಏ ರಾಣಿ, ಏ ರಾಣಿ, ನನ್ನ ಮನಸ್ಸಿನಾಗ ನೀ ಹಾಡುವ ಹಾಡುವ ಹಾಡುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಏ ರಾಣಿ, ಏ ರಾಣಿ, ಏ ರಾಣಿ, ಏ ರಾಣಿ, ನನ್ನ ಮನಸ್ಸಿನಾಗ ನೀ ಹಾಡುವ ಹಾಡುವ ಹಾಡುವ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇರತ್ತಿದ್ದ, ನಿನ್ನಂಗ ನಾ ಕಬಳ ಗೆದ್ದೆಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ನಿಂತೆಲ್ಲ. ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇರತ್ತಿದ್ದ, ನಿನ್ನಂಗ ನಾ ಕಬಳ ಗೆದ್ದೆಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ನಿಂತ.
ತೋರ್ಸೋದು ತೋರಿಸ್ತಿ ಚಂದಂಗಿ ತೋರ್ಸ, ಮುತ್ತಿನ ಸೆರಗ ಸರಸ.
ಏ ತೋರ್ಸಲ್ಲ.
ಏ ಸಂಚನ, ಎಲ್ಲೈತಿ ನಿನ್ನ ಲೈಸನ್ಸ?
ಏನ? ಒಳಗ.
ಏ ತೋರ್ಸೋದು ತೋರಿಸಿ ಚಂದಂಗಿ ತೋರ್ಸ, ಮುಗಿಯ ಆಗಲಿಕ್ಕೆ ಹೌಸ. ಎಲ್ಲೈತಿ ನಿನ್ನ ಲೈಸನ್ಸ? ಮುಗಿಯಕ ಬಂದ ನಾಶ ಬ್ಯಾಡ, ಮುಗಿಯುತ್ತರ ನೀ ತಾಳ. ತಡ್ಕೊಳ್ಳಬೇಕ ನೋವ.
ಅಂದಂಗ ಇತ್ತಾಗ್ಯಾರ ಬರಕತ್ತಾರಲ್ಲ, ಬರ್ಲಿ ಬರ್ಲಿ.
ಇದೇನಾ ಕುಮಾರಿ ಹಳದಂಡಿ ಹತ್ತದ ಇಳ್ದ ಹತ್ತದ ಇಳ್ದ ಮಾಡಕತ್ತಿಲ್ಲ?
ಇಲ್ಲಿ ಯಾರು ದಾರಿ ಕಾಕೊಂತ ನಿಂತಿದ್ದಿಲ್ಲ ನಾನ. ಇಲ್ಲೇ ನಮ್ಮಪ್ಪ ಬರಾಕತ್ತಿದ್ನ, ಅದಕ್ಕ ಅವನ್ ದಾರಿನ ನೋಡಕತ್ತಿದ್ ನೋಡ್.
ಅಲ್ಲ, ನಿಮ್ಮ ಅಪ್ಪನ ದಾರಿ ಕಾಯಕತ್ತಿದ್ ಹೇಳೇನ? ಹಾಲಿಗೆ ಹೆಪ್ಪಾಕ್ಸ್ಕೊಳಕ್ ಬಂದಿದ್ದು.
ಏ ಏನ್ ಮಾತಾಡಕತ್ತಿಲ್ಲ, ಬಾಯ್ ಬಿಗಿಡ್ದ ಮಾತಾಡ ದೋಸ್ತ. ಮತ್ತ ನಿನ್ನನೆ ಯಪ್ಪ ನಿಂದ ಈಗ ಎತ್ತನ ಸಾಕ್ ಬಿಡಯಪ್ಪ, ಮುಂಜಾನೆಗೈತಿ. ಹಾ ಪೂಚ ದೋಸ್ತ.
ಪೂಜಲಿ ಅಲ್ಲ, ಅಪ್ಪನ್ ನೋಡಕ್ ಬಂದೆ ಅಂತ ಕೇಳ್ತಿಯಲ್ಲ, ಅಪ್ಪನ್ ನೋಡಕ್ ಬಂದೆ ಸುಳ್ಳು ಹೇಳ್ಬೇಡ ಹುಡುಗಿ ನನ್ನ ಮುಂದಿನಿ.
ಏ ಕರೆ ಹೇಳಕತ್ತೀನಿ, ನಮ್ಮಪ್ಪ ಹಿಂಗ ಆಸೆ ಹೋದ ಅದಕ್ಕ ನೋಡಕತ್ತೀನಿ ದೋಸ್ತ.
ಹೌದಾ? ಬರಬರೆ. ನಿಮ್ಮ ಅಪ್ಪನ್ ನೋಡಕ್ ಬಂದೆ, ನಿಮ್ಮ ಅಪ್ಪನ್ ನೋಡಕ್ ಬಂದ್ರ ನಿನ್ನ ಪೊಲಕಾರ ಯಾಕೆ ರಾಡ್ ಆಗೈತಿ, ಕೆಂದುಳಾಗೈತಿ?
ಹಾ
ನಿನಗ್ ಪಲಕಾರ ಕೆಂದುಳೈತಿ ನೋಡ್ರೆ ಗೊತ್ತಾತ್ ನನಗ. ಯಾವ ಯಾವ ನಿನ್ನ ಗಡಿಗ್ಯಾಗ ಕಡಗಲಿಟ್ಟ ಮಜಿ ಕಡ್ದಾನಂತ.
ನೀ ನಿನ್ನ ಕಣ್ಣು ಸರಿ ಇಲ್ಲ, ಕಣ್ಣು ಸರಿ ಇಲ್ಲ. ಏನ
ಅಲ್ಲ, ನಿನ್ನ ಪೊಲಕಾರ ಗತ್ತಿದ ಕೆಂದುಳು ನೋಡ್ರೆ ಗೊತ್ತಾತ್ ನನಗ. ನಿನ್ನ ಗಡಿಗ್ಯಾಗ ಕಡಗಲಿಟ್ಟ ಯಾವ ಮಗ ಮಜಿ ಕಡ್ದಾನಂತ.
ದೋಸ್ತ, ಅದನ್ನೆಲ್ಲ ಸಾಮಾನ್ಯ ತಿಳ್ಕೊಬೇಡ ನೀನು. ಯಾರ ಐತಲ್ಲ ನೀನ್ ನಮ್ಮ ಹೆಸ್ರ ತಂಟಕ್ ಬಂದ್ರ ಅವನ ಕಡ್ಗಲ್ ಐತಲ್ಲ ಮುರಿದ ಕಾಯಾಗ ಕೊಡ್ತೀನಿ. ಎಲ್ಲಿಕಂದ್ರ ಜಾತಿ ಹೆಣ್ಣ ಅಲ್ಲ ನಾನು.
ಜಾತಿ ಬಗ್ಗೆ ಬರಾಕ್ ಹೋಗ್ಬೇಡ, ನಂಗೆ ಮನ್ಸಿಗೆ ಬಾಳ ನೋವು ಆಕೈತಿ.
ನಿನಗ ಈಗ ಈಗ ನೋವಾಗಕತ್ತೈತನ ನಿನಗೆ?
ಯಾಕ ಇನ್ನೊಂದ್ 2 ತಾಸಿಗೆ ಬೆಳಗ್ಗೆ ಆಗ್ಬತ್ಲಾ?
ಹಾ ಹಾ ರೆಡಿ ದೋಸ್ತ. ಹಾ ಹೊಡಿ ನನ್ನ ಗಿಚ್ಚ ಗಿಲ್ಗಿಲಿ.
ಎಬ್ಸೆ ಬೀಳ್ತೇವೆ ಮತ್ತೆ ಕಡ ಎಬ್ಸಲಿ ನೀ ತಡ್ಕೋಬೇಕು ನೋಡ ಮತ್ತೆ.
ಹಾ ಯಬಸ
ನಾ ಎಬ್ಸ್ತೀನಿ, ತಡ್ಕೋಬೇಕು ನೋಡ.
ಏನ
ಆಂಧ್ರ ಜೋಲ ಡ್ಯಾನ್ಸ್ ಮಾಡೋಣ ಅಂತ ಹೇಳತ್ತ ನಿನಗ. ರೆಡಿ ರೆಡಿ
ಕೌಸಾಗಿಟ್ಟ ಕಟ್ಟಿ ಬನ್ನಿನ ಮತ್ತ ತಂಡ್ಯಾಗ ಕುಂತಾರ ಏನಾರ ತಿಳ್ಕೊಂಡ್ರ ಅಂದ್ರ ಏನ್ ಮಾಡುದು?
ಇಲ್ಲ, ನಮ್ಮ ಊರ್ ನೀರಿನ ಗುಣದರ ಹಂಗದಾವ, ನಮ್ಮ ಕೇಳಿ ಏನು ಪರಗಿಲ್ಲ, ತಂಗ್ ತಾವ್ ಬರತಾವ.
ಏ ತಪ್ಪು ತಿಳ್ಕೊತಾರ, ನೀ ಕೌಸಾಗಿಟ್ಟ ಕಟ್ಟಕ್ ಹೋಗ್ಬೇಡ ನೀನ್.
ಏ ತಪ್ಪು ತಿಳ್ಕೊ, ಇನ್ನು ಬಾಳ ಸಣ್ಣಕ್ಕಿಲ್ಲಿ ದೊಡ್ಡಕ್ಕೆ ನೀನು.
RCB fans ಯಾರದ್ರಿ?
ಅಲ್ಲ, ಇನ್ನೊಂದ್ ತಾಸ್ ಬಿಟ್ಟ ಗಾಡಿ ತಂದು ಹೋಗಿರ್ಲ ಊರಾಗ ಯಾವ ಕಿಟಕಿ ಕೈ ಮಾಡಿ ಹೋತಿದ್ಲ RCB ಅಂತ ಹೇಳಿ.
ಅವಾಗ ಮಳಿ ಬಂದಿತ್ತ, ಅವ್ರು ತಂಡ್ಯಾಗಿದ್ರ ಹಂಗೆಲ್ಲ ಕೇಳಕ್ ಹೋಗ್ಬಾರ್ದು. ಈಗ ಮಳಿ ಇಲ್ಲ.
ಎಲ್ಲಿ ಮಳೆ ಬಂದ ನಿನಗ? ಮಳೆ ಎಲ್ಲಿ ಬಂದೈತಿ?
RCB fans ಯಾರು ಇಲ್ಲ ನಿಲ್ಲೆ.
RCB fans ದಿನ ಪೂಜೆ ಮಾಡ್ತಾರೆ ಕಪ್ಪದನ.
ನೀನಾರ ಅದಿಯ ನಿಲ್ಲೆ, ನೀನಾರ ಅದಿಯ ನಿಲ್ಲೆ.
ನಿನಗ ಫಸ್ಟ್ ಪೈಲಕ್ ಬಂದ್ಕೊಂಡೆ ಹೇಳಿದನ್ನ ಪುಗ್ಗ ಮರಕ್ಕೆ ಅಂದ್ಕೊಂಡೆ CSK fan ಅನ್ನ ಪಕ್ಕ RCB fan ಅಂತ ಹೇಳಿ.
ಹಾ ಏನಂತ ದೋಸ್ತ? ನಾ CSK fan ಅಂತ ಹೇಳೇ ಇಲ್ಲ ನನಗ.
ಮತ್ತ ನಾನು RC ಪಕ್ಕ RCB, ಪಕ್ಕ RCB.
RCB ಪಕ್ಕ RCB Dialogue ಹೊಡಿತೀನಿ ಕೇ.
ಅಲ್ಲ, ಮಾಣಿ ಕಪ್ ದಿವಸ ರಾತ್ರಿ 2 ಗಂಟೆ ಆದ್ರೂ ನಿದ್ದೆ ಮಾಡಿಲ್ಲ.
ನಿನ್ಯಾರ ನಿದ್ದೆ ಮಾಡ್ಬೇಡಂದ್ರ
ಹೌದು, ಅವತ್ತು ರೂಪಾಯಿ ಹೆಚ್ಚಾಗಿತ್ತು ನನಗ.
ಎದಕ್ಕ?
ನಮ್ಮ ಹುಲಿಗಳು ಕಪ್ ಎಬ್ಸಿದ್ಲ ಅವತ್ತ.
ಅದಕ್ಕ ಅದನ್ನ ತಿಳ್ಕೊಂಡಿದ್ದೆ.
ಹೌದು, ಮತ್ ನೀ ಹೌದು, ನೀ ದೊಡ್ಡ ಕೈದು ಬೇರೆ ತಿಳ್ಕೊಳ್ಕೇನಲ್ಲ.
ಅಂದಂಗ RCB dialogue ಹೊಡಿಲ್ಲ ಒಂದ್.
ಹೊಡಿದ
ಗುಂಡಿಗೆ ಇರುತ್ತಲ್ಲ ಗುರಿ ಬಿಡಂಗಿಲ್ಲ, ಗುಂಡಿಗೆ ಇರುತ್ತಲ್ಲ ಗುರಿ ಬಿಡಂಗಿಲ್ಲ, ಈ ಜೀವ ಇರುತ್ತಲ್ಲ RCB ಬಿಡಂಗಿಲ್ಲ.
ಹಂಗಲ್ಲ, ನಾನೊಂದ್ ಡೈಲಾಗ್ ಹೊಡ್ಲಿ ಹಂಗಾರ.
ಹಾ ಪೂಚ,
ಡೈಲಾಗ್ ಹೊಡೆದ್ ಬಿಡ್ದ.
ಹಾ ಪೂಚ.
ಹಂಗಲ್ಲ, ಒಂದ ಸಲ ಕಪ್ ಎಬ್ಬಿಸ್ಬೇಕಂತೇಳಿ 18 ವರ್ಷ ಕೇಳ್ದೇವ್ ನಾವ. ಇದ RCB ಅಭಿಮಾನಿಗಳಿಗೆ ಆಗಾವ ಗೊತ್ತೈತೆ. ಆಮೇಲೆ ಕಪ್ ಹುಡುಕಿತ್ತ ಮೊದಲ 18 ಟಿ ಶರ್ಟ್ ಮೇಲೆ ಹೆಸರು ಹಾಕೊಂಡ್ ಬರ್ತಾರ ಅವ್ರ. ಲಪ್ಪಂಗ ರಾಜ ಕೇಳಿದಿಲ್ಲ ಡೈಲಾಗ.
ಏನು ನಿನ್ ಗೊತ್ತ ಅಷ್ಟು ನುಲ್ಯಾಕ ಹೋಗ್ಬೇಡ. ಗುಳ್ಳ ಎದ್ದು ಅಂದ್ರೆ ಏನ್ ಮಾಡುದು, ತ್ರಾಸ ಆಗತ್ತ.
ಗುಳ್ಳಿ ನನಗ್ ಗುಳ್ಳಿ ಪಳ್ಳಿ ಅಂದ್ರೆ ಏನು ಪರಕ್ ಬರಂಗಿಲ್ಲ.
ಯಾಕೆ ಅಷ್ಟು ಬಿರುಸೈತ ನಿಂದ?
ಅಂತ ಗುಳ್ಳಿ ಸಾಕಷ್ಟು ಇರ್ತಾವ. ಹೌದು, ಬಿರ್ಸೈತೆ. ಇದೇನ ತಿಳ್ಕೊಂಡಿ ಗೋಕಾಕ ಗಂಡು ಮೆಟ್ಟಿದ ನಾಡ ಅನ್ಸೈತಿದ.
ಹೌದನ?
ಹೌದು,
ಮತ್ ಇದ ರೂಪ್ನಾಗ ಹೊಡಿ ಗಿಚ್ಚಿ ಗಿಲ್ಗಿಲಿ ಹೊಡೆ ಒಂಬತ್ತ.
ಹೊಡೆದ ಬಿಡುನು ಹೊಡಿ ಮತ್ತೆ.
ಕಬ್ಬಿಗೆ ಹೋದಾಗ ರಪ್ಪಿಲೆ ಮದುವೆ ಮಾಡ್ಕೊಂಡ ಕುಂತೇನ, ಗಂಡನ ಮೈಯ ಮುಟ್ಟಾಗ ನನ್ನ ನೆನಪಾಗ್ಲಿಲ್ಲೇನ. ಬರ್ ಬರ್ ಬರ. ಹೌದು ಹೌದ. ಹೋದಾಗ ರಪ್ಪಿಲೆ ಮದುವೆ ಮಾಡ್ಕೊಂಡ ಕುಂತೇನ, ಗಂಡನ ಮೈಯ ಮುಟ್ಟಾಗ ನನ್ನ ನೆನಪಾಗ್ಲಿಲ್ಲೇನ. ಗಂಡನ ಮೈಯ ಮುಟ್ಟಾಗ ನನ್ನ ನೆನಪಾಗ್ಲಿಲ್ಲೇನ. ಜಾತಿ ಒಂದ ಇದ್ರು ಬಡತಾನ ಸಿರಿತಾನ ಬಂದ್ ಹೋತನ ಮನಡಕ. ಬಡವಾದ ಏನತಿನ ಬಂಗಾರದಂಗ ನೋಡ್ತಿದ್ದೆ ಕಡಿತನಕ. ಹೇ ಜಾತಿ ಒಂದ ಇದ್ರು ಬಡತಾನ ಸಿರಿತಾನ ಬಂದ್ ಹೋತನ ಮನಡಕ. ಬಡವಾದ ಏನತಿನ ಬಂಗಾರದಂಗ ನೋಡ್ತಿದ್ದೆ ಕಡಿತನಕ. ನಿನ್ನ ಪಡಿಬೇಕಂತ ಹೋಗಿದ್ದೆ ಗೆಳತಿ ಕಪ್ಪ ಕಡಿಯಾಕ. ನಿನ್ನ ಪಡಿಬೇಕಂತ ಹೋಗಿದ್ದೆ ಗೆಳತಿ ಕಪ್ಪ ಕಡಿಯಾಕ. ದೊಡ್ಡದ ದುಃಖ ಬಡದರು ಸಿಗಲಿಲ್ಲ ನೀ ನನ್ನ ಹಣೆ ಬರಕ. ದೊಡ್ಡದ ದುಃಖ ಬಡದರು ಸಿಗಲಿಲ್ಲ ನೀ ನನ್ನ ಹಣೆ ಬರಕ.
ಅಣ್ಣಾಜಿ, ಅಂತ ಹಾಡ ಹಾಡೋಡೊಬ್ಬ ಮನುಷ್ಯಗೆ ಬಹಳ ನೋವು ನನಗ.
ಮೊದ್ಲ ತ್ರಾಸ ಆಗೈತ ಹೋಗ, ಮತ್ತ ಮ್ಯಾಕ್ ಒಂದಂದ್ರೆ ಏನ್ ಮಾಡೋದು?
ನಾನ ನಿಮ್ಮಂತವ್ರನ್ನ ಎಷ್ಟೋ ಮಂದಿನ ಕಳಿಸಿದನ್ನ.
ನಾಗೇಲಿ ನಾಗಿಡ್ದಾಗಷ್ಟ ಬಾರಿ ಮಾವಿನಕಾಯಿ ಕಲ್ಲ ಒಗದ ಕೆಲವನೇನ ಸಣ್ಣ ಬೀಡಿಗಾಯಿ. ನಾಗೇಲಿ ನಾಗಿಡ್ದಾಗಷ್ಟ ಬಾರಿ ಮಾವಿನಕಾಯಿ ಕಲ್ಲ ಒಗದ ಕೆಲವನೇನ ಸಣ್ಣ ಬೀಡಿಗಾಯಿ. ನಾಗೇಲಿ ನಾಗಿಡ್ದಾಗಷ್ಟ ಬಾರಿ ಮಾವಿನಕಾಯಿ ಕಲ್ಲ ಒಗದ ಕೆಲವನೇನ ಸಣ್ಣ ಬೀಡಿಗಾಯಿ. ಕಲ್ಲ ಒಗದ ಬೇಡ ಹುಡುಗಿ ಕಿಚ್ಚಬಾಯಿ.
ಕುಮಾರಿ,
ಏನ?
ಹಂಗಾದ್ರ ಇನ್ನು ಹೋಗ್ಬಿಡುನು.
ಹಾ ಬಾ ಹೋಗೋಣ. ನಿಂದ ಏನ್ ಮಾಡೋದು?
ಬೆಳಗಿನ ಜಾವ ಆದ್ಲ ಮತ್ತೆ ಮದುವೆ ಆಗೋಣ ನಾನ.
ಇವನ್ ಮದ್ವೆ ಆಗೋ ವಿಚಾರ ಐತ ನೀನ? ಮದ್ವೆ ಆಗೋ ವಿಚಾರ ಐತ ನಿಂದ?
ಹೌದು, ಮತ್ತ ಮದುವೆ ಆಗ್ಬೇಕಲ್ಲ.
ನಾ ಕೈ ಕೊಟ್ಟು ಹೋಗ್ಯಾಕದೆ ನಿನಗ.
ಅಯ್, ಕೈ ಕೊಟ್ಟು ಹೋಗ್ಬಾರ್ದ ನನಗೆ. ಕೈ ಮನಸಾರ ಕೊಟ್ಟು ಕೈ ಕೊಟ್ರೆ ಹೋಗುವ.
ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ.
ಕಣ್ಣೀರ ಹಾಕಬ್ಯಾಡ.
ಮೂರ ದಿನದಾಗ ನನ್ನ ಬಾರಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ನಾರ ದಿನದಾಗ ನನ್ನ ಬಾರಕ್ಕ ಮರಳಿ ಬರಬ್ಯಾಡ, ಗೆಳತಿ ಊರಿಗೆ ಬರಬ್ಯಾಡ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಸಿಂಗಾರ ಮಾಡತನ ಮದುವೆಯಾದಿ ನೀನ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಸಿಂಗಾರ ಮಾಡತನ ಮದುವೆಯಾದಿ ನೀನ. ಪಟ್ಟ ಮನೆಯಾಗ ನೆಟ್ಟಗ ಗೆಳತಿ ಮಾಡ ಮಾಡ ನೀನ. ಸಿಗಲಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಕುರುಬರ ಬಟ್ಟ್ಯಾಗ. ಸಿಗಲಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಕುರುಬರ ಬಟ್ಟ್ಯಾಗ. ಏನ ಹುಡುಗಿ ನಿನ ಡೌಲ, ಏನ ಹುಡುಗಿ ನಿನ ಡೌಲ, ಹುಡುಗರ ಕೈಯ.
ಹೋಗೋಣ.
ಅವಂಗ ಬೆಳಿಗ್ ಬೆಳಿಗ್ಗೆ ನಮ್ಗಿಂತ ಹೋಗ್ಬೋದು ನೋಡ ಅವಂಗ.
ಏನ ಉರುಪ?
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಯಾಗ ಹೋಗಿ ಮೆತ್ತಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರೆದ ಕಟ್ಟತಿ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಯಾಗ ಹೋಗಿ ನೆಟ್ಟಗ ಮಾಡತಿ ಮನಗಂಡ ಮಂಗ್ಯಾಗ ನನಗಂಡ ಮದುವಾಗಿ ನನಗಂಡ ಇರ್ತೀನಿ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾಕ ಬರ್ತೀನಿ, ಎಲ್ಲಾಗಿ ಬರಾನ ವಾರ್ನಿಂಗ ಮನಸ್ಸಿಗೆ ಊರು ಮಂದಿ ಕರ್ತೀನಿ, ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋಡೋದು ಕರ್ತೀನಿ. ಇಷ್ಟೆಲ್ಲ ಆದ ಮೇಲೆ ನೀ ಯಾಕೆ ಗೊತ್ತಿಲ್ಲ ನನಗ, ಸೇರಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ಹೇಳಲ್ಲ ನೀನು ಚಂದಂಗ. ಊರ ಬಿಟ್ಟ ದೂರ ಬಂದಿನಿ ಮಂದಿ ಕನಕ ನಟ್ಟ ತಂದೆ ತಾಯಿನ ಬಿಟ್ಟ ಹುಟ್ಟಿದ ಊರಿಗೆ ಆದರ ನನ್ನ ಕಟ್ಟಿರ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ ಹೋಗೋಣ.
ಹೌದಾ ಕಾಕ? ನೋಡಲ್ಲ ಕಾಕ, ಹೊರಪ ಹಬ್ಬ.
ಇನ್ನೊಂದ್ ಸ್ವಲ್ಪ ಎತ್ತು.
ರಾಮಣ್ಣ ಪುಳ್ಳಿಕಪ್ಪ ಮೊಗಾಸಿ ಸಾಕಿನ ಮಾಡಮಗಿರಿ ಇವರಾದ್ರೂ 50 ರೂಪಾಯಿ ಕೊಟ್ಟಿದ್ದಾರೆ, ಇವರು ಕೂಡ ತುಂಬಾ ಧನ್ಯವಾದಗಳು. ಅದೇ ತರ ಯಾವ ನಮ್ಮ ಬಸವರಾಜ್ ಬಾಗೇವಾಡಿ ಸಾಕಿನ ಇಂಚಲ ಇವರಾದ್ರೂ ಕೂಡ ಒಂದು 100 ರೂಪಾಯಿ ಕೊಟ್ಟಿದ್ದಾರೆ, ಇವರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಅದೇ ರೀತಿ ಶಿವಾನಂದ ದಿನಿಮನಿ ಸಾಕಿನ ಇಂಚಲ ಇವರಾದ್ರೂ ಕೂಡ 100 ರೂಪಾಯಿ ಕೊಟ್ಟಿದ್ದಾರೆ, ಇವರಿಗೂ ತುಂಬಾ ಧನ್ಯವಾದಗಳು. ಯಾವ ಮಾಳು ಮಾಸ್ತರ್ ಮಾಮ ಹುಡುಗಿ ಕೊಡ್ತಾನ ತಾಳೆ, ಅವನು ಕೂಡ 100 ರೂಪಾಯಿ ಕೊಡ್ತಾನೆ, ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಯಾವ ನನ್ನ ತಮ್ಮನಾಗಿರ್ತಕ್ಕಂಥ ರಮೇಶ್ ಗುಡುಗುಡಿ ಇವರು ಕೂಡ ಮಾಜಿ ಒಟ್ಟ ಹೇಳ್ಬೇಕಂದ್ರ ಇನ್ನು ಮುಂದೆ ಹುಟ್ಟಂಗಿಲ್ಲ, ಹಿಂದೆ ಹುಟ್ಟಿಲ್ಲ ಅಂತ ವಿಲನ್ ಕೊಟ್ರ ವಿಲನ, ಹೀರೋ ಕೊಟ್ರ ಹೀರೋ ಅಂತ ಹುಡುಗಿ ಇವತ್ತ 50 ರೂಪಾಯಿ ಕೊಡ್ತಾನೆ, ಇವ್ರಿಗೂ ಕೂಡ ತುಂಬಾ ಧನ್ಯವಾದಗಳು.
ಯಾವ ನಮ್ಮ ಮಾಳು ಮಾಸ್ತರ್ ಮಾಮ ಅವರಾದ್ರೂ ಕೂಡ 100 ರೂಪಾಯಿ ಕೊಡ್ತಾರೆ ಶೀಘ್ರ ಹೇಳಕತ್ತಾರ. ಮಾಮಾಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಯಾವ ನಮ್ಮ ಅಜ್ಜ ಆಗಿರ್ತಕ್ಕಂಥ ದೇವಪಜ್ಜ ಗುಡುಗುಡಿ ಇವರಾದ್ರೂ ಕೂಡ 100 ರೂಪಾಯಿ ಕೊಡ್ತಾರೆ, ಇವರು ಕೂಡ ತುಂಬಾ ಧನ್ಯವಾದಗಳು.
ಯಾವ ನಮ್ಮ ಬೈಲಹೊಂಗಲ ತಾಲೂಕಿನ ಇಂಚಲ್ ಗ್ರಾಮದ ಪಾವ ಬಸಪಚ್ಚ ಸಂಚಾರಿ ಕುರುಬರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಅಜ್ಜ ಅವಾದ್ರೂ ಕೂಡ ಕಲಾಕಾಣಿಕೆಯಾಗಿ 100 ರೂಪಾಯಿ ಕೊಟ್ಟಿದ್ದಾನ ಅಂತ ಅಜ್ಜರಿಗೂ ಕೂಡ ತುಂಬ ಹೃದಯದ ಮತ್ತೊಮ್ಮೆ ಮತ್ತೊಮ್ಮೆ ಮಗುದೊಮ್ಮೆ ಧನ್ಯವಾದಗಳು.
ಲೇ ರಪ್ಪಣ್ಣ, ನೀನು.